ಬೆನ್ನಲ್ಲಿ ಸ್ಪೈನಲ್ ಕಾರ್ಡ್ಗೆ ನೋವು ಬರುತ್ತೆ. ಸ್ಪೈನಲ್ ಕಾರ್ಡ್ಗೆ ಸಂಬಂಧಿಸಿರೋ ಡಿಸ್ಕ್ ಏನಾದ್ರೂ ಕದಲಿದ್ರೆ ಆ ಡಿಸ್ಕ್ ಅಲ್ಲಿ ಡಿಜೆನರೇಟ್ ಅಂತಾರೆ. ಡಿಜೆನರೇಟಿವ್ ಅಂದ್ರೆ ಸವಿಯೋದು. ಈ ಸಮಸ್ಯೆ ಯಾಕೆ ಬರುತ್ತೆ ಅಂದ್ರೆ ಡಿಸ್ಕ್ ಬಲಹೀನತೆ ಆಗೋದು. ಈ ಡಿಸ್ಕ್ ಒಳಗಡೆ ಕುಶನ್ ಅನ್ನೋದು ಒಂದಿರುತ್ತೆ. ಕುಶನ್ ಅನ್ನೋದು ಏನಾಗುತ್ತೆ ಅಂದ್ರೆ ಪಕ್ಕಕ್ಕೆ ಜರುಗುತ್ತೆ. ಸರ್ಜರಿ ಮಾಡಿ ಕಟ್ ಮಾಡಿ ರಿಮೂವ್ ಮಾಡಿ. ಸ್ಪೈನಲ್ ಕಾರ್ಡ್ ನಮ್ಮ ಕತ್ತಿನ ಹತ್ರ ಜಾಯಿಂಟ್ ಹತ್ರ ಸೊಂಟದವರೆಗೂ ಮೂರ್ ಜಾಯಿಂಟ್ಗಳಿರುತ್ತೆ.
ಓಕೆ.
ಈ ಸ್ಪೈನ್ ಇಂದ ಬರೋ ಎಲ್ಲಾ ಸಮಸ್ಯೆಗಳು ಮೇಲ್ಭಾಗದ ಕತ್ ಹತ್ರ ಬಂದ್ರೆ ಸರ್ವಿಕಲ್ ಸ್ಪೈನ್ ಲೌಸಿ, ಸ್ವಲ್ಪ ಕೆಳಗೆ ಸ್ವಲ್ಪ ಕೆಳಗ್ ಬಂದ್ಮೇಲೆ ದೊರಾಸಿಕ್, ಹಾಗೆ ಇನ್ನೂ ಸ್ವಲ್ಪ ಕೆಳಗ್ ಬಂದ್ರೆ ಲೊಂಬರ್.
ಹ್ಮ್.
ಈ ಲೊಂಬರಿಂದ ಜಾಯಿಂಟು ಡಿಸ್ಕ್ಸು ಆಗುತ್ತೆ. ಈ ಸಮಸ್ಯೆ ಯಾಕೆ ಬರುತ್ತೆ ಅಂದ್ರೆ ಡಿಸ್ಕ್ ಬಲಹೀನತೆ ಆಗೋದು, ಆ ಬೋನ್ ಸ್ಟ್ರೆಂತ್ ಕಡಿಮೆ ಆಗಿ ಅದ್ರ ಪಕ್ಕದಲ್ಲಿರೋ ಮಸಲ್ ಕೂಡ ಸ್ಟ್ರೆಂತ್ ಕಡಿಮೆ ಆಗುತ್ತೆ.
ಸ್ಟ್ರೆಂತ್ ಕಡಿಮೆ ಆಗುತ್ತೆ.
ಆ ಡಿಸ್ಕ್ಸ್ ಕದಲ್ತಿದ್ದಾಗ ಅದನ್ನ ಕದಲ್ದಂತೆ ಮಾಡೋದು ಆ ಮಸಲ್ಗಳನ್ನ ನರಗಳನ್ನ ಅದನ್ನ ಗ್ರಿಪ್ ಆಗಿ ಹಿಡ್ಕೋಬೇಕು.
ಹ್ಮ್. ಓಕೆ.
ಅವುಗಳನ್ನ ಹಿಡ್ಕೊಳ್ದೆ ಅವು ಬಲಹೀನತೆ ಆಗಿ ಪಕ್ಕಕ್ಕೆ ಸರಿತಿದ್ದಾಗ ಈ ಡಿಸ್ಕ್ ಕೂಡ ಜರುಗ್ತಿರುತ್ತೆ ಕದಲ್ದಾಗ.
ಹ್ಮ್.
ಆದ್ರಿಂದ ಈ ಸ್ಪೈನಲ್ ಕಾರ್ಡ್ ಅಲ್ಲಿ ಸಮಸ್ಯೆಗಳು ಬರುತ್ತೆ.
ಹ್ಮ್. ಓಕೆ.
ಆದ್ರಿಂದ ಈ Spine Urja ಇದನ್ನ ನೋಡಿ, ಈ BBETTER ಅವರ Spine Urja ಇಂಥ ಸಮಸ್ಯೆಗಳನ್ನ ದೃಷ್ಟಿಲಿ ಇಟ್ಕೊಂಡು ರಿಲೀಸ್ ಮಾಡಿದ್ದಾರೆ.
ಹ್ಮ್.
ಇದು ನೂರ ಐವತ್ತು ವರ್ಷಗಳ ತೈಲಪಾಕ ವಿಧಾನ. ಆ ವಿಧಾನದಲ್ಲಿ ತಯಾರು ಮಾಡಿದ್ದಾರೆ.
ಹ್ಮ್. ಓಕೆ.
ತೈಲಪಾಕ ವಿಧಾನ ತುಂಬಾ ಶ್ರೇಷ್ಠ ಇಂಥದಕ್ಕೆ.
ಹ್ಮ್. ಹ್ಮ್.
ಯಾಕಂದ್ರೆ ತೈಲಪಾಕ ವಿಧಾನದಲ್ಲಿ ಮೂಲಿಕೆಗಳಿರುತ್ತೆ. ಇಂಥ ಮೂಲಿಕೆಗಳು ತುಂಬಾ ಇರುತ್ತೆ. ಬಲ ಇರುತ್ತೆ, ಅಶ್ವಗಂಧ ಇರುತ್ತೆ, ಪ್ರಸಾರಿಣಿ ಇರುತ್ತೆ, ಪಾರಿಜಾತ ಇರುತ್ತೆ.
ಹ್ಮ್.
ಇವೆಲ್ಲವೂ ಕೂಡ ನೋವಿನ ಮೇಲೆ ಪ್ರಭಾವನ ತೋರಿಸು.
ಓ
ಅಷ್ಟು ಶ್ರದ್ಧೆಯಿಂದ ಮೂಲಿಕೆಯಿಂದ ಎಷ್ಟು ಹೀಟ್ ಮಾಡಿದ್ರೆ ಒರಿಜಿನಲ್ ಆಗಿ ಪವರ್ ಹಾಳಾಗದೆ ಎಲ್ಲ ಪವರ್ ಟ್ರಾನ್ಸ್ಫರ್ ಆಗುತ್ತೆ.
ಹ್ಮ್.
ಇದೇ ತೈಲಪಾಕ ವಿಧಾನ.
ಹ್ಮ್.
ಆ ವಿಧಾನದಿಂದ ತಯಾರು ಮಾಡಿ ಇವು ಕ್ಯಾಪ್ಸುಲ್ಸ್. BBETTER ಅವರು Spine Urja ಕ್ಯಾಪ್ಸುಲ್ಸ್ ನ ತಯಾರು ಮಾಡಿದ್ದಾರೆ. ಆದ್ರಿಂದ ಸ್ಪೈನಲ್ ಕಾರ್ಡ್ಗೆ ಸಂಬಂಧಿಸಿರೋ ಡಿಸ್ಕ್ ಏನಾದ್ರೂ ಕದಲಿದ್ರೆ ಆ ಡಿಸ್ಕ್ ಅಲ್ಲಿ ಡಿಜೆನರೇಟ್ ಅಂತಾರೆ.
ಹ್ಮ್.
ಡಿಜೆನರೇಟಿವ್ ಅಂದ್ರೆ ಸವಿಯೋದು. ಈ ಸವಿಯೋ ಸಮಸ್ಯೆಗಳು ಈ ಡಿಸ್ಕ್ ಒಳಗಡೆ ಕುಶನ್ ಅನ್ನೋದು ಒಂದಿರುತ್ತೆ. ಈ ಕುಶನ್ ಅನ್ನೋದು ಏನಾಗುತ್ತೆ ಅಂದ್ರೆ ಪಕ್ಕಕ್ಕೆ ಜರುಗುತ್ತೆ, ಒಂದು ಶೇಪ್ ರೀತಿ ಪಕ್ಕಕ್ಕೆ ಬರುತ್ತೆ.
ಹ್ಮ್. ಹ್ಮ್.
ಸರ್ಜರಿ ಮಾಡಿ ಕಟ್ ಮಾಡಿ ರಿಮೂವ್ ಮಾಡ್ತಿರ್ತಾರೆ.
ಓಕೆ.
ಯಾವಾಗ ಸುತ್ತ ಇರೋ ಮಸಲ್ಸ್ ಸ್ಟ್ರಾಂಗ್ ಆಗಿ ಡಿಜೆನರೇಟ್ ಆದ್ರೂ ತಕ್ಷಣ ಪಕ್ಕಕ್ಕೆ ಸರಿಯಲ್ಲ ಅವು. ಈ BBETTER ಅವರ Spine Urjaದಲ್ಲಿ ನಮಗ್ ಸಿಗೋ ಲಾಭಗಳೇನು ಅಂದ್ರೆ ಈ ಡಿಜೆನರೇಟ್ ನಿಂತು ಹೋಗುತ್ತೆ, ಮೂಳೆ ಸೌದೋಗೋದು, ಡಿಸ್ಕ್ ಸ್ಲಿಪ್ ಆಗೋದು, ಮೃದು ಆಗೋದು, ಇಂಥ ಸಮಸ್ಯೆಗಳಿಗೆ ಈ BBETTER ಅವರ Spine Urja ಅನ್ನೋದು ಕಾಪಾಡುತ್ತೆ.
ನಿಜ. ಹ್ಮ್. ಹ್ಮ್. ಹ್ಮ್.
ಆಗ ಆಟೋಮೆಟಿಕ್ ಆಗಿ ಅದ್ರ ಸುತ್ತ ಇರೋ ಮಸಲ್ಸೇ ಆಗಿರ್ಲಿ, ನರ್ವ್ಸ್ ಆಗಿರ್ಲಿ, ಒಳ್ಳೆ ಗ್ರಿಪ್ ತಗೊಳುತ್ತೆ, ಬಲವಾಗಿ ತಯಾರಾಗುತ್ತೆ.
ಹ್ಮ್. ಹೌದು, ಹೌದು.
ಕ್ಯಾಪ್ಸುಲ್ ರೂಪದಲ್ಲಿ ಇದನ್ನ ಈಸಿಯಾಗಿ ನಾವು ತಗೋಬಹುದು. ಬಾಡಿ ಒಳಗ್ ಹೋದ್ಮೇಲೆ ಅದು ಗ್ರಾಜುಯಲ್ ಆಗಿ ಡೈಜೆಸ್ಟ್ ಆಗಿ ಸಮಸ್ಯೆ ಅನ್ನೋದನ್ನ ಕಡಿಮೆ ಮಾಡುತ್ತೆ.
ಹ್ಮ್.
ಸಸ್ಟೈನ್ ರಿಲೀಸ್ ಅಂತ ಇಂಗ್ಲಿಷ್ ನಲ್ಲಿ ಟ್ಯಾಬ್ಲೆಟ್ಸ್ ಇರುತ್ತೆ.
ಹೌದು.
ಆ ಟೈಪ್ ಅಲ್ಲಿ ಇದು ಕೂಡ ಸ್ವಲ್ಪ ಸ್ವಲ್ಪ ರಕ್ತದಲ್ಲಿ ಸೇರ್ಕೊಂಡು ಶರೀರದಲ್ಲಿರೋ ಸಮಸ್ಯೆನ ಕಡಿಮೆ ಮಾಡುತ್ತೆ.
ಹ್ಮ್.
ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ನಾವು ತುಂಬಾ ಕೇಸ್ಗಳಿಗೆ ಕೊಟ್ಟಿದೀವಿ.
ಹ್ಮ್.
ಕೆಲಸ ಮಾಡೋರ್ಗೆ, ಭಾರ ಹೊರೋರ್ಗೆ, ಹಾಗೆ ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡೋರ್ಗೆ, ಅವರು ತುಂಬಾ ಹೊತ್ತು ಟೈಪ್ ಮಾಡ್ಕೊಂಡಿರ್ತಾರೆ, ಬೆನ್ನಲ್ಲಿ ಸ್ಪೈನಲ್ ಕಾರ್ಡ್ಗೆ ನೋವು ಬರುತ್ತೆ.
ಹ್ಮ್. ಹೌದು.
ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದು ಬರೀ capsules, soft ಕ್ಯಾಪ್ಸೂಲ್ಸ್.
capsule capsule form ಅಲ್ಲಿ ಇರೋದ್ರಿಂದ ಬೆಳಗ್ಗೆ ರಾತ್ರಿ ಊಟ ಮಾಡಿದ್ಮೇಲೆ ಆಯುರ್ವೇದದಲ್ಲಿ ಏನಾಗುತ್ತಂದ್ರೆ ನಮ್ಮ ಆಹಾರ ವಿಧಾನದಲ್ಲೇ ಇರೋದ್ರಿಂದ ಆದ್ರಿಂದ ತಿಂದ ಮೇಲೆ ತಗೊಂಡ್ರೆ ಇಂಥ ಕ್ಯಾಲ್ಸಿಯಂ ಲೋಪ ಸಮಸ್ಯೆಗಳಾಗಿರೋದ್ರಿಂದ ಹಾಲು ಕಂಪಲ್ಸರಿಯಾಗಿ ತಗೋಬೇಕು.
ಹ್ಮ್. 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 ಹ್ಮ್.
ವಾಸಿಯಾಗೋವರೆಗೂ.
ವಾಸಿಯಾಗೋರು.
ಹಾಲಲ್ಲಿ ಈ ಕ್ಯಾಪ್ಸುಲ್ ತಗೊಳ್ಳೋದ್ರಿಂದ ಕ್ಯಾಲ್ಸಿಯಂ ಕೂಡ ಶರೀರಕ್ಕೆ ಸಿಗುತ್ತೆ.
ಹ್ಮ್.
ಆಗ bones and nerves and muscles ಇವೆಲ್ಲವೂ ಕೂಡ ಕ್ಯಾಲ್ಸಿಯಂ ತಗೊಳ್ಳೋದ್ರಿಂದ ಸ್ಟ್ರಾಂಗ್ ಆಗ್ತವೆ.
ಹ್ಮ್.
ಆದ್ರಿಂದ ಈ ಸುತ್ತಮುತ್ತ ಇರೋ ಗ್ರಿಪ್ಪು, ಸ್ಪೈನಲ್ ಕಾರ್ಡ್ ಸುತ್ತಮುತ್ತ ಇರೋ ಗ್ರಿಪ್ಪು ಕೂಡ ಬಲಗೊಳ್ಳುತ್ತೆ.
ಹ್ಮ್.
ಆದ್ರಿಂದ ಸ್ಪೈನಲ್ ಕಾರ್ಡ್ಗಿರೋ ಸಮಸ್ಯೆಗಳು ಗುಣವಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪ್ರಾಡಕ್ಟ್ ಅಲ್ಲಿ ಎಷ್ಟು ಅದ್ಭುತವಾದ ರಿಸಲ್ಟ್ಸ್ ಇದೆ ಅಂತ. ಇನ್ಯಾಕೆ ತಡ? ಕೂಡ್ಲೇ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ, ಆರ್ಡರ್ ಮಾಡಿ. ಉಚಿತ ಡೆಲಿವರಿ ಕೂಡ ಇರುತ್ತೆ.
ನಾನು ತುಂಬಾ ವರ್ಷಗಳಿಂದ ಬೆನ್ನು ನೋವಿನಿಂದ ಬಳಲುತ್ತಿದ್ದೆ. ನಾನು ಪುನಃ ಪುನಃ ಅನೇಕ ಹಾಸ್ಪಿಟಲ್ಗಳಿಗೆ ಭೇಟಿ ನೀಡಿದೆ. ವೆಲ್ಲೂರು, ಖಮ್ಮಂ ಹಾಸ್ಪಿಟಲ್ಗಳಿಗೆಲ್ಲ ಹೋಗಿದ್ದೇನೆ. ಆದರೆ ಅವರು ಆಪರೇಷನ್ ಮಾಡಲಿಕ್ಕೆ ಎರಡೂವರೆ ಲಕ್ಷ ಬೇಕಾಗ್ತದೆ ಎಂದು ಹೇಳಿದರು. ನನಗೆ ಅಷ್ಟು ಅಮೌಂಟ್ ಹೊಂದಿಸಲು ಸಾಧ್ಯವಾಗಲಿಲ್ಲ. ನಾನು ಹಿಂದೆ ಬಂದೆ. ನಾನು ಫೇಸ್ಬುಕ್ನಲ್ಲಿ ಒಬ್ಬ ವ್ಯಕ್ತಿ ಬಿಬೆಟರ್ ಬಗ್ಗೆ ಹೇಳುತ್ತಿರುವುದನ್ನು ಕೇಳಿದೆ. ಅವನಿಗೆ ಕರೆ ಮಾಡಿದೆ. ಇದು ಸಹಾಯ ಮಾಡಬಹುದು ಎಂದು ಭಾವಿಸಿದೆ. ನಾನು ಎರಡು ಬಾಟಲ್ ಬುಕ್ ಮಾಡಿದೆ ಮತ್ತು ಒಂದು ಬಾಟಲ್ ಸೇವಿಸಿದೆ. ಒಂದು ಬಾಟಲ್ ಸೇವಿಸಿದ ನಂತರ ನಾನು ಸ್ವಲ್ಪ ವ್ಯತ್ಯಾಸವನ್ನು ಗಮನಿಸಿದೆ. ನಾನು ಇನ್ನೊಂದು ಬಾಟಲ್ ಸೇವಿಸಿದೆ. ಇನ್ನು ಮೂರು ಬಾಟಲ್ಗಳನ್ನು ಖರೀದಿಸಿದೆ. ಅನೇಕ ಹಾಸ್ಪಿಟಲ್ಗಳಿಗೆ ಭೇಟಿ ನೀಡಿದ್ದೇನೆ. ಒಂದು ಲಕ್ಷದ ಅರವತ್ತು ಸಾವಿರ ಖರ್ಚು ಮಾಡಿದ್ದೇನೆ. ಆದರೆ ಬಿ ಬೆಟರ್ ಮೆಡಿಸಿನ್ ಸೇವಿಸಿದ ನಂತರ ಬೆನ್ನು ನೋವು ಕಡಿಮೆಯಾಯಿತು. ನಾನು ಒಂದು ಆಟೋ ಓಡಿಸುತ್ತಿದ್ದೇನೆ. ಜೀವನ ಚೆನ್ನಾಗಿ ನಡೆಯುತ್ತಿದೆ. ನನಗೆ ಇದರಿಂದ ಪ್ರಯೋಜನವಾಗಿದೆ. ನನಗೆ ಸುಳ್ಳು ಹೇಳುವ ಅಗತ್ಯವಿಲ್ಲ. ನನ್ನ ಡಿಸ್ಕ್ ಮುರಿದಿದೆ ಎಂದು ಹೇಳಿದ್ದರು. ಬಿ ಬೆಟರ್ ಬಳಸಿದ ನಂತರ ನನ್ನ ಬೆನ್ನು ನೋವು ಸಾಕಷ್ಟು ಕಡಿಮೆಯಾಗಿದೆ. ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ನೀವು ಇದನ್ನು ಬಳಸಬೇಕು. ನಾನು ಮೂರು ವರ್ಷಗಳಿಂದ ಬೆನ್ನು ನೋವಿನಿಂದ ಕಷ್ಟಪಡುತ್ತಿದ್ದೆ. ಸಾಕಷ್ಟು ಹಣ ಖರ್ಚು ಮಾಡಿದ ನಂತರ ನಾನು ಇದನ್ನು ಫೇಸ್ಬುಕ್ನಲ್ಲಿ ನೋಡಿದೆ. ಒಂದು ಕರೆ ನನ್ನ ಜೀವನವನ್ನು ಬದಲಾಯಿಸಿತು ಎಂದು ಹೇಳ್ಬೋದು. ಬಿ ಬೆಟರ್ ನನ್ನ ಬೆನ್ನು ನೋವನ್ನು ಕಡಿಮೆ ಮಾಡಿತು. ನಾನು ಒಂದು ಆಟೋ ಓಡಿಸುತ್ತಿದ್ದೇನೆ. ದೇವರ ಕೃಪೆಯಿಂದ ಬಿ ಬೆಟರ್ ಚೆನ್ನಾಗಿ ಕೆಲಸ ಮಾಡಿತು. ನಾನು ಸತ್ಯವನ್ನು ಹೇಳುತ್ತಿದ್ದೇನೆ. ನೀವು ಕೂಡ ಹತ್ತು ಜನರಿಗೆ ಹೇಳಿ, ಇದು ಚೆನ್ನಾಗಿ ಕೆಲಸ ಮಾಡುತ್ತದೆ. ನೀವು ಕೂಡ ಇದನ್ನು ಬಳಸಬೇಕು. ಸುಳ್ಳು ಹೇಳುವ ಅಗತ್ಯವಿಲ್ಲ. ನೀವು ಇದನ್ನು ಬಳಸಬೇಕು. ನೀವು ಒಂದು ಬಾಟಲ್ ಬಳಸಿದ ನಂತರ ನಿಮಗೆ ರಿಸಲ್ಟ್ ಸಿಗದಿದ್ದರೆ ಎರಡು ಬಾಟಲ್ ಬಳಸಿ. ಇದು ಚೆನ್ನಾಗಿ ಕೆಲಸ ಮಾಡುತ್ತದೆ.